Hello everyone, good morning, welcome back to my YouTube channel. ಇವತ್ತು ನಮ್ಮ ಮನೆಯಲ್ಲಿ ಅವ್ವ ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಅವ್ವ ಇವಾಗ ಗುಲ್ಬರ್ಗ ಸ್ಟೈಲಲ್ಲಿ ಜೋಳ ರೊಟ್ಟಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಬರಲ್ಲ ಅಂತಾನ. ಏ ಬಾರೋ ರಜಾ.
ಅಂದರೆ ಬಿಸಿ ನೀರೇ ಇಡಬೇಕಾವ?
ಹ್ಞೂ, ಅವು ಜರ ಕುದಿಬೇಕಲ್ಲಮ್ಮ, ಕುದ್ದು ನೀರು ಅದಕ್ಕೆ ಹಾಕ್ಬೇಕು.
ಹಾಂ ಹಾಂ, ಬಿಸಿ ನೀರು ಹಾಕಿ ಕಲಿಸ್ಬೇಕು.
ಹ್ಞೂ, ಕಲಸ್ಬೇಕಮ್ಮ ಮೊದಲ, ಹಿಂದಗಡೆ ತಣ್ಣೀರು ಹಾಕಿ ಕಲಸ್ಬೇಕು.
ಹ್ಞೂ ಹ್ಞೂ
ಹ್ಞೂ, ಬಿಸಿ ನೀರು ಹಾಕಿ ಕಲಸ್ಬೇಕು. ಬಿಸಿ ನೀರು ಕತ ಕತ ಕುದೀತಾವಲ್ಲ, ಅವು ಕುದಿಯೋ ನೀರು ಹಾಕ್ಬೇಕು ಇದು.
ಹ್ಞೂ ಹ್ಞೂ ಅವಾಗ ಹದ ಬರುತ್ತೆ.
ಅದು ಜಿಗಿ ಜಿಗಿ ಇರ್ಲಾರ್ದಕ್ಕೆ ಜಿಗಿ ಬರ್ತದೆ. ಜಿಗಿ ಇದ್ರೆ ನಡೀತದ, ಜಿಗಿ ಇರಲ್ಲ ಎಷ್ಟು ಸ್ವಲ್ಪ ನೀರು ಹಾಕ್ಯಬೇಕದು.
ಹ್ಞೂ ಹ್ಞೂ ಹ್ಞೂ
ಬರ್ತಲ್ಲ, ಅವಾಗ ಹಾಕ್ಬೇಕು. ಇದು ತಗೋರ ಕಡ್ಚಿ, ಇದು ಕಡ್ಚಿಗೆ ತಗೋತೀನಿ.
ಏನು ಬೇಕು?
ಹ್ಞೂ,
ಹ್ಞೂ ಐತೆ.
ನೋಡಮ್ಮ, ನೀರು ನೀರು ಕುದಿಯಕತ್ತದಲ್ಲ, ಹಾಕ್ತೀನಿ ನೋಡಿ.
ಹಾಂ, ಹಾಕಣ್ವಾ?
ಈಗ ನೀರು ಹಾಕ್ತೀನಿ. ಹ್ಞೂ, ತಕಮ್ಮ. ಹ್ಞೂ, ಏ ಏನು ತಗೋತೀಯಮ್ಮ ಅಂತಾಳಲ್ಲ ಅಮ್ಮ.
ಕೊಡ್ತೀನಿ ಕೊಡ್ತೀನಿ ಇದು. ಅನ್ಕಂಡೆ ನಾನು ಹಿಂಗೆ ಬಂದು ನಿಂತಾಗೆ ಇವಳು ಏನೋ ಮಾಡ್ತಾವಳೆ ಅಂತ.
ಆದ್ರೆ ಇದು ಮಾಡಕತ್ತಾಳ ಹೆಂಗ, ಇದಕ್ಕೆ ಏನು ಹಾಕಿದೇವ ಅಂದು ನೀರು ಹಾಕಿನೇವು ಕಾಯ್ದು.
ಇಂಡಿಯಾ ಥರ ಮಾಡೋದೇ ಇಲ್ಲ ನಾನು.
ಭಾಳ ಚಂದ ಮಾಡ್ತಾಳೆ ಆಕಿ.
ಹ್ಞೂ ಹೌದಾ?
ನೀನು ಮಾಡಿ ರೊಟ್ಟಿ ರುಚಿಯಾಗಿ.
ಇವಾಗ ತಣ್ಣೀರು ಮಿಕ್ಸ್ ಮಾಡೋದಲ್ಲವ ಅದಕ್ಕೆ?
ಹ್ಞೂ, ಯಾವ ತಣ್ಣೀರು ಹಾಕಿ ನಾದ್ಬೇಕು. ಸ್ವಲ್ಪ ಜಿಗಿ ಹಾಕ್ಯಬೇಕಲ್ಲ, ಆ ಜಿಗಿ ಹಾಕ್ಯಂದ್ಮ್ಯಾಗ ತಣ್ಣೀರು ಹಾಕ್ಬೇಕು.
ಹಾಂ. ಹ್ಞೂ
ತಣ್ಣೀರು ಹಾಕಿ ನಾದ್ಬೇಕು.
ರೇಣುಕಾ ಬರಲಿಲ್ಲ.
ಹೌದು ನೋಡಮ್ಮ, ಯಾಕೆ ಬಂದಿರಿ ಇವತ್ತು? ಆಕೆ ಯಾಕೆ ರೊಟ್ಟಿಗೆ ಹೇಳಿಳಲ್ಲ, ಅದಕ್ಕೆ ಬಿಟ್ಲೇನಂತ.
ಹನ್ನೊಂದುವರೆ. ಹಾಂ,
ಆಕೆ ರೊಟ್ಟಿ ಹೇಳಿದ್ಲ ಇಷ್ಟು ದಿನ, ನೀನು ರೊಟ್ಟಿ ಹೇಳಕತ್ತಾಳ ಅಂದಳಲ್ಲ, ಆಕೆ ಸಲುವಾಗಿ ಬಿಟ್ಟಾಳ ಅಂತ ಯಾರೋ ರೊಟ್ಟಿ ಮಾಡಿಸ್ಕಲ್ಲ ಬರ್ಲಕೈತಿ ನಿಮ್ಮ ಮನೆಗೆ ಅಂದ.
ಹಸ್
ಹಾಲು ಕುಡಿಲಿಲ್ಲನ?
ಹ್ಞೂ
ಈಗ ಅವ್ರ ಅಪ್ಪನ ಕೈಲಿ ಕುಡಿತಾನೆ ಏನು?
ಹ್ಞೂ, ಅವನ ಕೈಲಿ ಕೊಡೋದಿಲ್ಲ.
ಹ್ಞೂ ಹ್ಞೂ
ಮತ್ತೆ ಹೆಂಗೆ ಅನ್ನ ತಿಂತಾನೆ ಏನು?
ಕುಡಿತಾನವ. ಹ್ಞೂ, ಇನ್ನೊಂದು ಸ್ವಲ್ಪ ಹೊತ್ತಾಗಲಿ ಹಸ್ಕೊಂಡಾದರೆ ಬರ್ತಾನೆ ಪಕ್ಕ.
ಹೌದು, ಮತ್ತೆ ನಾನು ಬೈತಾನೆ.
ಮನು,
ಬಾರ್ಲೇನು ಮನು?
ಅದೇ ಕೇಳಿದೆ, ಸೌಂಡ್ ಆಗ್ತಾ ಇತ್ತು ಇಬ್ರದ್ದು. ಕೆಳಗೆ ಇಳ್ಸವ್ನು ಆಡ್ತಾನೆ, ಎತ್ಕೊಳ್ಳೋ ರೂಢಿ ಮಾಡ್ಬೇಡ ನೀನು.
ಗುಲ್ಬರ್ಗದ ಜೋಳಿ ರೊಟ್ಟಿ,
ಬರ್ದು ಜೋಳದ ರೊಟ್ಟಿ.
ಜೋಳದ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ಶೇಂಗದ ಚಟ್ನಿ, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಮತ್ತು ಇದ್ರ ಕಾಂಬಿನೇಷನ್ ಯಾವ್ದು ಚೆನ್ನಾಗಿ?
ಹ್ಞೂ ಹ್ಞೂ, ಓ, ಉಳ್ಳಾಗಡ್ಡಿ ಖಾರ
ಉಳ್ಳಾಗಡ್ಡಿ ಖಾರ. ಹಾ, ತಿಂತಾಯಿದ್ರೆ ಬಿಸಿ ಬಿಸಿ ರೊಟ್ಟಿ ಜೊತೆ ಇನ್ನೂ ಒಂದೊಂದು ಬೇಕು ಅನ್ಸುತ್ತೆ.
ಮನೆ ಬಂದಿಲ್ಲ, ಮತ್ತೆ ಪುಣ್ಯತಿಥಿ ಭಾರಿ ಆಯ್ತು, ಮತ್ತೆ ಪುಣ್ಯತಿಥಿ.
ಹೌದು ಅವ್ವ, ಬರಲಿಲ್ಲ.
ಹಾಂ, ಹ್ಞೂ ನಮ್ಮ ಹ್ಞೂ ಆಗ್ಯದ ಇಡಮ್ಮ.
ಆಯ್ತಲ್ಲ.
ನಾನು ರೊಟ್ಟಿಗೆ ಬೇಕಾಗ್ತದ, ಅದಕ್ಕೆ ತೆಗಿಬೇಕಂದೆ.
ಅದೇ ರೊಟ್ಟಿಗೆ ಹಂಚ್ ಬೇಕಾದ್ರೆ ಇಡ್ತೀನಿ ಅದಕ್ಕೆ.
ಹಾಂ, ಅದಕ್ಕೆ ತೆಗಿತೀನಿ, ಇಡ್ತೀನಿ ನಾನೇ. ಇದು ನಾದತನ ಸುಮ್ಮನೆ ನಾದಿನಾಗ ತೆಗೆದ್ರೆ ಆಯ್ತಲ್ಲ.
ಹಂಚ್ ಆನ್ ಮಾಡ್ಲಾ ಇನ್ನ ನಿಂದಿರ್ಲ?
ಹಾಂ, ಮಾಡಮ್ಮ, ಆಯಿತು. ಸಣ್ಣ ಇಟ್ಬಿಡು, ನಾ ಬೇಕಾದ್ರೆ ಜೋರು ಮಾಡಿ.
ಇದು ತೆಗಿಲ್ಲ ಹುಳಿ ಇನ್ನ ಮಾಡ್ತಾರ ರೊಟ್ಟಿ.
ದಿನ
ಅಂದಮ್ಮ ರೊಟ್ಟಿ
ದಿನ ಎಷ್ಟು ರೊಟ್ಟಿ ಮಾಡ್ತೀರವ?
ಬ್ಯಾಡ ಅಂತಾಳ ಆಕಿ, ಬ್ಯಾಡ ಅಂತಾಳ.
ಬಿಸಿ ಬಿಸಿ ರೊಟ್ಟಿ.
ನಾ ಹಂಗೆ ಮಾಡಾಕಿನಿ, ರಾಣಿ ಬ್ಯಾಡ ಬ್ಯಾಡ ಅತ್ತಿ ಅಂತಿರ್ತಾಳ.
ಹ್ಮ್
ಹ್ಞೂ ಹ್ಞೂ ಅಂದ್ರೆ ಮಾಡಿಬಿಡ್ತೀನಿ. ಬಿಡ್ತೀನಮ್ಮ, ಬಿಡ್ತೀನಮ್ಮ.
ಬಿಸಿ ಬಿಸಿ ರೊಟ್ಟಿ ಸ್ಟಾರ್ಟ್.
ಬಿಸಿ ಬಿಸಿ ರೊಟ್ಟಿ. ಹೊರಗೆ ಹೋಗ್ಯಾರ.
ನೀವು ಈ ಥರ ಮಾಡ್ತೀರಲ್ಲ, ಕೈ ನೋವು ಬರಲ್ವಾ ಅವ?
ಹ್ಞೂ ಹ್ಞೂ ಬರಲ್ಲಮ್ಮ, ರೊಟ್ಟಿ ಬರಲ್ಲ.
ಬರಲ್ಲಲ್ಲ? ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ.
ನಾವು ರಾಟಿ ಆದಲ್ಲ ಮಾಡಿ ಮಾಡಿ ನೋವು ಬರಲ್ಲ.
ಹ್ಞೂ
ಕೈ ನೋವು ಏನು ಬರ್ತಾವ ಅದಕ್ಕೆ.
ತುಂಬ ಚೆನ್ನಾಗಿ ಬರ್ತಿದೆ ಶೇಪ್.
ಅದ್ರ ಗಟ್ಟಿ ಐತಲ್ಲ,
ಹ್ಞೂ
ಸರಿಯಿಂದ ಅದಲ್ಲ. ಅವಾಗ ಅಲ್ಲಿ ಕುಂತು ಮಾಡಾಕತ್ತೀನಲ್ಲ ರಾಣ್ಯಮ್ಮ, ಅದೇ ತಗೊಂಡು ಹೋಗಿ
ಹ್ಞೂ
ಹೌದತ್ತಿ, ತೋರ್ಸಿಲ್ಲ ವಿಡಿಯೋ ನೋಡಿದ್ನ ಅದು.
ಅಲ್ಲಿ ಬಂದು ಕುಂತಾಳ, ಅದು ಮಾಡ್ಕೊಂಡಾಳ. ಅವಾಗ ನೀ ರೊಟ್ಟಿ ಮಾಡ್ತೀವಿ, ನಾನು ಇದು ಮಾಡ್ದೆ.
ಹಂಚ್ ಕಾದಿದೆ.
ಇನ್ನೇನ್ ತಟ್ಟಿರೋ ರೊಟ್ಟಿ ಹಾಕ್ಬೇಕು.
ಇನ್ನೇನು ರೊಟ್ಟಿ ತಟ್ಟಿರೋದು ಹಾಕಿದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ.
ಹ್ಞೂ
ಅವ್ವನ ಜೋಳದ ರೊಟ್ಟಿ.
ರೊಟ್ಟಿ ಅಮ್ಮ. ನಮ್ಮ ಅಪ್ಪ ರೊಟ್ಟಿ ಯಾಕೆ ಮಾಡಿದೆ ನೀನು? ಚಿಕನ್ ಮಾಡಿದಾಗ ಚಪಾತಿ ಮಾಡಬಾರ್ದೇನು?
<laughs> ಅಪ್ಪಾಜಿ, ಆಹಾ ರೊಟ್ಟಿ.
ನಾ ರೊಟ್ಟಿ ಹಳೆ ಒಂದು ನಳೆ
ಜೋಳದ ರೊಟ್ಟಿ ಜೊತೆ ಕೋಸಿನ ಪಲ್ಯ, ಎಲೆ ಕೋಸಿನ ಪಲ್ಯ ಮತ್ತು ಚಿಕನ್. ಬನ್ನಿ ಬನ್ನಿ ಜೋಳದ ರೊಟ್ಟಿ ತಿನ್ನೋಣ. ಜೋಳದ ರೊಟ್ಟಿಗೆ ಟೊಮೊಟೊ ಗೊಜ್ಜು,
ಹಚ್ಚಮ್ಮ,
ಇದೇ ಅತ್ತಿ.
ಗೋಬಿ ಹಚ್ತ.
ಇದು ಕೋಸಿನ ಪಲ್ಯ ಅಲ್ಲ?
ಏಮ್ಮ ರೊಟ್ಟಿ ಉಂಟು.
ಹಾಂ ವಾ ಹ್ಞೂ ಅವ್ವ.
ಹ್ಞೂ ಅದೇ ಅಲ್ಲಿ ಅನ್ನ ಉಣ್ತೀರ.
ಎಸ್, ಬಿಸಿ ಬಿಸಿ ರೊಟ್ಟಿ ರೆಡಿಯಾಗಿದೆ.
ಅಮ್ಮ, ನೀರಂತ ನೀರಂತ ಅಂದ್ರೆ
ಬಿಸಿ ರೊಟ್ಟಿ ಊಟ. ಬನ್ನಿ, ಒಂದು ರೊಟ್ಟಿ ತಗೊಂಡ ಬನ್ನಿ ಬನ್ನಿ.
ಯಾವ ತಗೋ.
ಎಸ್, ಗುಲ್ಬರ್ಗ ಸ್ಪೆಷಲ್ ರೊಟ್ಟಿ ಊಟ.